ಸಹಸ್ರಶೀರ್ಷಃ ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್ ರಮಾರಮಣದೇವೋ ಮಾಂ ಸಂರಕ್ಷತು ಹರಿ ಸದಾ, ಸಂರಕ್ಷತು ಹರಿ ಸದಾ. ವ್ಯಾಸ ಮಹರ್ಷಿಯು ನಾರದನನ್ನು ಭಕ್ತಿ ಗೌರವದಿಂದ ಸ್ವಾಗತಿಸಿ ನಾರದರು ಶಾಂತವಾಗಿ ಹೇಳ್ದ, ವ್ಯಾಸ, ನೀನು ಬಹಳ ದೊಡ್ಡ ಸಾಧನೆ ಮಾಡಿದ್ದೀಯ. ಲೋಕಕ್ಕೆ ಏನೇನು ಕೊಡಬೇಕಾಗಿತ್ತೋ ಅದನ್ನೆಲ್ಲ ಕೊಟ್ಟುಬಿಟ್ಟಿದ್ದೀಯ. ಆದರೂ ನೀನು ಏನೋ ಚಿಂತೆ ಮಾಡ್ತಾ ಇರುವಂತೆ ಇದೆ. ನಿನ್ನ ಅಶಾಂತಿಗೆ ಏನು ಕಾರಣ ಅಂತ ಕೇಳ್ತಾನೆ. ಆಗ ವ್ಯಾಸನು, ನಾರದ ಮಹರ್ಷಿಗಳೇ, ನಿಮಗೆ ಸರ್ವಸ್ವೂ ತಿಳಿದಿದೆ. ನಿಮ್ಮ ಬಳಿ ಮುಚ್ಚಿಡ್ಲು ಏನಿದೆ? ಲೋಕದಲ್ಲಿ ಎಲ್ಲರೂ ನನ್ನನ್ನು ಜ್ಞಾನಸಾಗರ ಎಂದು ಹೊಗಳ್ತಾ ಇದ್ದಾರೆ. ಆದರೆ ನನಗೆ ಮಾತ್ರ ನಾನು ಮಾಡಿರ್ತಕ್ಕಂಥ ರಚನೆಗಳಿಂದ ಸಂಪೂರ್ಣ ತೃಪ್ತಿ ಉಂಟಾಗ್ತಾ ಇಲ್ಲ. ಆ ಎಲ್ಲ ಗ್ರಂಥಗಳು ಸಾಧಕರಿಗೆ ಬಹಳ ಉಪಯುಕ್ತವಾದ ಗ್ರಂಥಗಳೇ. ಆ ಗ್ರಂಥಗಳಲ್ಲಿ ಎಲ್ಲ ವಿಷಯಗಳೂ ಇವೆ. ಆದರೆ ನನಗೆ ಮಾತ್ರ ತೃಪ್ತಿಯಿಲ್ಲ. ನಾನು ಮಾಡಬೇಕಾದ ಕೆಲಸ ಇನ್ನೂ ತುಂಬ ಉಳಿದಿದೆ. ಅದೆಲ್ಲ ಮುಗಿದ ಹೊರತು ನನ್ನ ರಚನೆಗೆ, ನನ್ನ ರಚನೆಗಳಿಗೆ ಪರಿಪೂರ್ಣತೆ ಬರುವುದಿಲ್ಲ ಏನೋ ಅನ್ನಿಸ್ತಾ ಇದೆ. ಆದರೆ ಏನನ್ನೇ ರಚನೆ ಮಾಡಿದರೆ ಆ ತೃಪ್ತಿ ಸಿಗ್ತದೋ ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ನನ್ನ ಮೇಲೆ ಕರುಣೆ ತೋರಿಸಿ ನನ್ನ ಚಿಂತೆಯನ್ನು ದೂರ ಮಾಡ್ತಕ್ಕಂಥ ಮಾರ್ಗವನ್ನು ಉಪದೇಶ ಮಾಡು ಅಂತ ಪ್ರಾರ್ಥನೆ ಮಾಡಿ ತ್ರಿಲೋಕ ಗುರುವಾದ ನಾರದನಿಗೆ ನಮಸ್ಕಾರವನ್ನು ಮಾಡ್ತಿದ್ದಾನೆ. ನಾರದನು ಸಂತೋಷಪಟ್ಟು ವ್ಯಾಸ ಮಹರ್ಷಿಗೆ ಚತುಶ್ಲೋಕಿ ಭಾಗವತನ್ನು ಉಪದೇಶವನ್ನು ಮಾಡ್ತಾನೆ. ಭಗವಂತನ ಕಥೆಯನ್ನು ಕೀರ್ತಿಸು, ನಿನಗೆ ಮನಃಶಾಂತಿ ಸಿಗುವುದು ಅದರಿಂದಲೇ ಅಂತ ಹೇಳ್ತಾನೆ. ವ್ಯಾಸ ಮಹರ್ಷಿಗೆ ನವಚೈತನ್ಯ ಬಂದ ಹಾಗೆ ಆಯಿತು. ಬಹಳ ಸಂತೋಷದಿಂದ ಬದರಿಕಾಶ್ರಮದಲ್ಲೇ ಕುಳಿತು ಭಗವಂತನ ಭಾಗವತವನ್ನು ರಚನೆ ಮಾಡ್ತಾರೆ. ಭಾಗವತ ಗ್ರಂಥ ಭಕ್ತರಿಗೆ ಪ್ರಾಣ ಸಮಾನ. ಅದಕ್ಕೆ ಪರಮಹಂಸ ಸಂಹಿತೆ, ಸಾತ್ವತೀ ಶ್ರುತಿ ಅಂತ ಹೆಸರುಗಳಿವೆ.
ಸಾತ್ವತಿ ಶ್ರುತಿ ಅಂದರೆ ವಿಷ್ಣು ಭಕ್ತರ ವೇದ ಅಂತ ಅರ್ಥ. ಹೀಗೆ ಭಾಗವತ ಸಂಪ್ರದಾಯಕ್ಕೆ ಭಗವಾನ್ ವ್ಯಾಸನು ಮೂಲಪುರುಷನಾದ. ಅವನನ್ನು ಭಾಗವತೋತ್ತಮರ ಸಾಲಿನಲ್ಲಿ ಸೇರಿಸುವುದರಲ್ಲಿ ಯಾವ ಆಶ್ಚರ್ಯವೂ ಇಲ್ಲ. ಭಾಗವತದಲ್ಲಿ ಭಕ್ತಿಯ ಜೊತೆಗೆ ಜ್ಞಾನವೂ ಲಭಿಸುವ ಮಾರ್ಗವನ್ನು ವ್ಯಾಸ ಮಹರ್ಷಿ ಹೇಳಿದ್ದಾರೆ. ಮಹಾಭಾರತವು ಕರ್ಮಕ್ಕೂ ಧರ್ಮಕ್ಕೂ ಜ್ಞಾನಕ್ಕೂ ಬಹಳ ಉಪಯುಕ್ತವಾದ ಗ್ರಂಥ. ವ್ಯಾಸ ಮಹರ್ಷಿಯು ರಚನೆ ಮಾಡಿರ್ತಕ್ಕಂಥ ಮಹಾಭಾರತವನ್ನು ಮೆಚ್ಚಿಕೊಳ್ತಾ ಮಹರ್ಷಿಗಳವನನ್ನು ಹೀಗೆ ಹೊಗಳಿದ್ದಾರೆ. ನಮೋಸ್ತುತೇ ವ್ಯಾಸ ವಿಶಾಲ ಬುದ್ಧೇ, ನಮೋಸ್ತುತೇ ವ್ಯಾಸ ವಿಶಾಲ ಬುದ್ಧೇ, ಪುಲ್ಲಾರವಿಂದಾಯತ ಪತ್ರನೇತ್ರ, ಪುಲ್ಲಾರವಿಂದಾಯತ ಪತ್ರನೇತ್ರ, ಏನ ತ್ವಯಾ ಭಾರತ ತೈಲಪೂರ್ಣಾಗ, ಏನ ತ್ವಯಾ ಭಾರತ ತೈಲಪೂರ್ಣ, ಪ್ರಜ್ವಾಲಿತೋ ಜ್ಞಾನಮಯ ಪ್ರದೀಪ, ಪ್ರಜ್ವಾಲಿತೋ ಜ್ಞಾನಮಯ ಪ್ರದೀಪ. ಮಹಾಭಾರತವೆಂಬ ತೈಲದಿಂದ ಜ್ಞಾನ ಎಂಬ ದೀಪವನ್ನು ಬೆಳಗಿಸಿದ ವಿಶಾಲ ಬುದ್ಧಿಯುಳ್ಳ ಓ ವ್ಯಾಸ ಮಹರ್ಷಿ, ನಿನಗೆ ನಮಸ್ಕಾರ. ಭಾಗವತ ರಚನೆ ಆದ ಮೇಲಂತೂ ಜ್ಞಾನಿಗಳು ವ್ಯಾಸನು ಸಾಕ್ಷಾತ್ ವಿಷ್ಣು ಸ್ವರೂಪನು ಎಂದು ಗುರುತಿಸಿ ವಿಷ್ಣು ವ್ಯಾಸರಿಗೆ ಏನೂ ವ್ಯತ್ಯಾಸವಿಲ್ಲ ಅಂತ ಹೊಗಳಿದ್ದಾರೆ. ವ್ಯಾಸಾಯ ವಿಷ್ಣು ರೂಪಾಯ, ವ್ಯಾಸಾಯ ವಿಷ್ಣು ರೂಪಾಯ, ವ್ಯಾಸರೂಪಾಯ ವಿಷ್ಣವೇ, ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ವಿಷ್ಣುರೂಪನಾದ ವ್ಯಾಸನಿಗೆ ನಮಸ್ಕಾರ, ವ್ಯಾಸರೂಪನಾದ ವಿಷ್ಣುವಿಗೆ ನಮಸ್ಕಾರ. ಬ್ರಹ್ಮ ಪದಾರ್ಥಕ್ಕೆ ನಿಧಿಯಾದ ವಸಿಷ್ಠ ಕುಲೋದ್ಭವನಾದ ವ್ಯಾಸ ಮಹರ್ಷಿಗೆ ನಮಸ್ಕಾರ. ಭಾಗವತದ ರಚನೆ ಆದ ಸ್ವಲ್ಪ ಕಾಲದ ನಂತರ ವ್ಯಾಸನು ಶುಕ ಮಹರ್ಷಿಗೆ ಅದನ್ನು ಉಪದೇಶವನ್ನು ಮಾಡ್ತಾ ಇದ್ದಾನೆ. ಅಲ್ಲಿಂದ ಭಾಗವತ ಪರಂಪರೆ ಮುಂದುವರಿಯುತ್ತದೆ. ಪ್ರಪಂಚದ ನಾಲ್ಕು ಮೂಲೆಗಳಲ್ಲೂ ಭಕ್ತಿಜ್ಞಾನಗಳು ಹರಡಬಿಡ್ತವು. ಭರತಖಂಡದಲ್ಲಿ ಅನೇಕ ಕಥೆಗಳಲ್ಲಿ ವ್ಯಾಸ ಮಹರ್ಷಿಯ ಹೆಸರಿನಲ್ಲಿ ಆಶ್ರಮಗಳು ಸ್ಥಾಪನೆ ಆದವು. ಆ ಆಶ್ರಮಗಳಲ್ಲಿ ಮಹಾಭಾರತ, ಭಗವದ್ಗೀತೆ, ಭಾಗವತ, ಬ್ರಹ್ಮಸೂತ್ರಗಳು, ಉಪನಿಷತ್ತುಗಳು ಇವುಗಳನ್ನು ಪಾಠ ಮಾಡ್ತಾಯಿದ್ರು. ವ್ಯಾಸನಿಗೆ ತನ್ನ ಅವತಾರ ಲಕ್ಷ್ಯವು ಸಾಧನೆ ಆಯಿತು ಅಂತ ಅರ್ಥವಾಯಿತು. ಆಗವನು ತಪೋಮಗ್ನನಾಗಿ ಜ್ಯೋತಿಸ್ವರೂಪನಾಗಿ ರೂಪಾಂತರ ಹೊಂದಿದ ಇಂದಿಗೂ ಸತ್ಸಂಗಗಳಲ್ಲಿ ವ್ಯಾಸ ಮಹರ್ಷಿ ಬಂದು ಕೂರ್ತಾ ಇದ್ದಾನೆ, ಕೇಳಿಸ್ಕೊಳ್ತಾನೆ ಅಂತ ಪ್ರತೀತಿ ಇದೆ. ಅವನು ಜ್ಞಾನಸ್ವರೂಪಿಯಾದ್ದರಿಂದ ನಿತ್ಯವೂ ಇರುವಂಥವನು, ಅರ್ಥಾತ್ ಚಿರಂಜೀವಿ. ಅವನು ಒಬ್ಬ ಭಾಗವತೋತ್ತಮನಾದ್ದರಿಂದ ಸದ್ಭಕ್ತರಿಗೆ ಸದಾ ಸಹಾಯ ಮಾಡ್ತಾ ಇರ್ತಾನೆ. ವ್ಯಾಸನನ್ನು ಸ್ಮರಿಸಿಕೊಂಡು ಅವನು ಹೇಳಿರ್ತಕ್ಕಂಥ ಮಾರ್ಗದಲ್ಲಿ ನಡೆಯತಕ್ಕಂಥವರಿಗೆ ಯಾವ ಲೋಪವೂ ಆಗುವುದಿಲ್ಲ. ಸಮಸ್ತ ಸನ್ಮಂಗಳಿಗೂ ಸಿದ್ಧಿಸುತ್ತವೆ. ವ್ಯಾಸರ ಜೀವನದಲ್ಲಿ ಅನೇಕ ಮಹತ್ತರವಾದ ಘಟನೆಗಳು ನಡೀತವೆ. ಈ ಕಥಾಂಕದಲ್ಲಿ ನಮಗೆ ಮುಖ್ಯವಾಗಿ ಬೇಕಾದದ್ದನ್ನು ಮಾತ್ರ ಹೇಳ್ಕೊಂಡಿದ್ದೀವಿ. ಭಕ್ತಿ ಮಾರ್ಗ, ಜ್ಞಾನ ಮಾರ್ಗಗಳೇ ಆ ಮುಖ್ಯ ಅಂಶಗಳು. ಅವುಗಳನ್ನು ಮನುಕುಲಕ್ಕೆ ಸುಲಭವಾಗಿ ಅರ್ಥ ಮಾಡಿಸಿದ ಭಾಗವತೋತ್ತಮ ವ್ಯಾಸರಿಗೆ ನಮೋ ನಮಃ. ಜೈ ಗುರುದತ್ತ, ಶ್ರೀ ಗುರುದತ್ತ. ಇನ್ನು ಮುಂದಿನ ಕತೆಗೆ ಹೋಗ್ತಾ ಇರೋಣ. ಅಂಬರೀಷ. ಶುಕಮಹರ್ಷಿ ಪರೀಕ್ಷಿತ ರಾಜನಿಗೆ ಅಂಬರೀಷನ ಚರಿತ್ರೆಯನ್ನು ಹೇಳ್ತಾನೆ. ಹರಿಭಕ್ತರಿಗೆ ಎಂದಿಗೂ ನಾಶವೆಂಬುದು ಇಲ್ಲ. ಆ ಭಗವಂತನು ತನ್ನ ಭಕ್ತರನ್ನು ಸರ್ವಕಾಲದಲ್ಲೂ ಕಾಪಾಡ್ತಾ ಇದ್ದಾನೆ ಅನ್ನುವ ವಿಷಯ ಪರೀಕ್ಷಿತ್ ರಾಜನಿಗೆ ಮನವರಿಕೆ ಆಯಿತು. ಪರೀಕ್ಷಿತ್ ರಾಜನ ಮನಸ್ಸಿಗೆ ಧೈರ್ಯ ತುಂಬಿದ ಅಂಬರೀಷನ ಕಥೆಯನ್ನು ನಾವೀಗ ಹೇಳ್ಕೊಳ್ಳೋಣ. bhagavata purana ದ ಜೊತೆಗೆ ಇನ್ನು ಬೇರೆ ಬೇರೆ ಪುರಾಣಗಳನ್ನು ಅನುಸರಿಸಿ ಅಂಬರೀಷನ ಚರಿತ್ರೆಯನ್ನು ನಾವು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಣ. ಶುಕಮಹರ್ಷಿಯ ಬಾಯಿಂದ ಸತ್ಯವ್ರತನಾದ ನಾಭಾಗನ ಚರಿತ್ರೆಯನ್ನು ಕೇಳಿದ ಪರೀಕ್ಷಿತ್ತು, ಸ್ವಾಮಿ, ನಿಮ್ಮ ಬಾಯಿಂದ ಅಂಬರೀಷನ ಕಥೆಯನ್ನು ಕೇಳ್ತಕ್ಕಂಥದ್ದು ನಂಗೆ ಆಸೆ ಆಗಿಬಿಟ್ಟಿದೆ, ದಯವಿಟ್ಟು ಹೇಳಿ ಅಂತ ಕೇಳ್ಕೊಳ್ತಾನೆ. ಆಗ ಶುಕಮಹರ್ಷಿಯು ಅಂಬರೀಷನ ಚರಿತ್ರೆಯನ್ನು ಹೇಳ್ತಾ ಇದ್ದಾನೆ. ಸತ್ಯವರ್ತನಾಗಿದ್ದ ನಾಭಾಗನ ಮಗನೇ ಅಂಬರೀಷ. ಸಪ್ತ ದ್ವೀಪಗಳಿಂದ ಕೂಡಿರತಕ್ಕಂಥ ಭೂಮಂಡಲಕ್ಕೆಲ್ಲ ಅವನೇ ರಾಜ, ಚಕ್ರವರ್ತಿ. ಅಪಾರವಾದ ಸಂಪತ್ತಿನೊಡನೆ ಅವನು ವೈಭವದಿಂದ ರಾಜ್ಯಭಾರ ಮಾಡಿಕೊಂಡಿದ್ದ. ಅಷ್ಟೊಂದು ದೊಡ್ಡ ರಾಜ್ಯ, ಅಂತಹ ಸಂಪತ್ತು ಅಂಬರೀಷನ ಮೇಲೆ ಯಾವ ಪ್ರಭಾವವನ್ನು ಬೀರಲಿಲ್ಲ. ಮೇಲಾಗಿ ಅವುಗಳು ಅವನಲ್ಲಿ ವೈರಾಗ್ಯವನ್ನೇ ಉಂಟು ಮಾಡ್ತಾ ಇದ್ವು. ಅಂತಹ ವೈಭೋಗವೂ ಸಹ ವೈರಾಗ್ಯವನ್ನೇ ಉಂಟು ಮಾಡಿತು ಅಂದರೆ ಆಶ್ಚರ್ಯವಾಗ್ತದೆ ಅಲ್ಲವೇ? ಮಾಮೂಲಾಗಿ ಸ್ವಲ್ಪ ಸುಖ ಸಿಕ್ಕಿಬಿಟ್ರೆ ವೈರಾಗ್ಯದ ಕಡೆ ಯಾರೂ ಹೋಗಲ್ಲ. ಹಾಗೆ ಅಷ್ಟೊಂದು ಸುಖ ಇದ್ದರೂ ಕೂಡ ವೈರಾಗ್ಯದ ಕಡೆ ಬಂದ ಅಂದರೆ ಅದು ಪೂರ್ವಜನ್ಮ ಸುಕೃತ. ನಮಗೆ ನಂಬತಕ್ಕಂಥದ್ದು ಕೂಡ ಕಷ್ಟ ಆಗತ್ತೆ. ಆದರೆ ನಂಬಲೇಬೇಕು. ಏಕೆಂದರೆ ಅಂಬರೀಷನೊಬ್ಬ ಮಹಾನ್ ಹರಿಭಕ್ತ. ಅವನಿಗೆ ತನ್ನ ರಾಜ್ಯಕ್ಕಿಂತ ಭಕ್ತಿಗೆಂಬ ರಾಜ್ಯದ ಮೇಲೆ ಹೆಚ್ಚು ಆಸಕ್ತಿ.
ತನ್ನ ಸಂಪತ್ತಿಗಿಂತ ಭಕ್ತಿಯನ್ನು ಸಂಪತ್ತಿನ ಮೇಲೆ ಹೆಚ್ಚು ಪ್ರೀತಿ. ಆದ್ದರಿಂದಲೇ ಅವನಿಗೆ ಭಗವದ್ಭಕ್ತರ ಪೈಕಿ ವಿಶೇಷ ಸ್ಥಾನ ಇದೆ. ಅಂಬರೀಷ ಅನೇಕ ಯಜ್ಞಗಳನ್ನು ಮಾಡ್ತಾನೆ, ಅನೇಕ ಅಶ್ವಮೇಧ ಯಾಗಗಳನ್ನು ಕೂಡ ಮಾಡ್ತಾರೆ. ತನ್ನ ಸಕಲ ಕರ್ಮಗಳನ್ನು ಯಜ್ಞಾದಿ ದೇವತೆಯಾದ ವಿಷ್ಣುವಿಗೆ ಸಮರ್ಪಣೆ ಮಾಡಿ ಸಕಲವೂ ಶ್ರೀಹರಿಯೇ ಎಂದು ಎಲ್ಲವೂ ಕೂಡ ತನ್ನ ಆತ್ಮವೇ ಎಂದು ಭಾವನೆ ಮಾಡ್ತಾ ಶ್ರೀಹರಿ ಭಕ್ತೋತ್ತಮ ಪಂಡಿತರು ಹಾಕಿಕೊಟ್ಟಿರತಕ್ಕಂಥ ರೀತಿಯಲ್ಲಿ ರಾಜ್ಯಪಾಲನೆ ಮಾಡ್ತಾ ಇದ್ದ. ತನ್ನ ಯಾಗಶಕ್ತಿಯಿಂದ ಅಂಬರೀಷನು ಆಗಾಗ ದೇವಲೋಕಕ್ಕೂ ಹೋಗಿ ಬರ್ತಾ ಇದ್ದ. ಒಂದು ಬಾರಿ ಹಾಗೆ ಸ್ವರ್ಗಲೋಕಕ್ಕೆ ಹೋಗಿದ್ದಾಗ ಅಲ್ಲಿ ಭೂಲೋಕದಲ್ಲಿ ತನ್ನ ಕೈಗಳಿಗೆ ಕೆಲಸ ಮಾಡಿಕೊಂಡಿರ್ತಕ್ಕಂಥ ಸುದೀವ ಅಲ್ಲಿ ಕಾಣಿಸ್ತಾನೆ. ಅಂಬರೀಷನಿಗೆ ಬಹಳ ಆಶ್ಚರ್ಯವಾಯಿತು. ಅವನು ದೇವತೆಗಳನ್ನು ಕೇಳ್ತಾನೆ, ಏನಿದು? ಏಕಂ ನ ಯಜ್ಞಂ ಕೃತವಾನ ಯಂಭೋ, ಏಕಂ ನ ಯಜ್ಞಂ ಕೃತವಾನ ಯಂಭೋ, ನ ಭೂರಿ ದಾನಾನಿ ನ ವೇದ ಪಾಠಂ, ನ ಭೂರಿ ದಾನಾನಿ ನ ವೇದ ಪಾಠಂ, ತಥಾಪಿ ನಾಕೆ ವಸತಿ ಕಥಂ ವಾ ಲಬ್ಧಾ ಮುನಾ ಪುಣ್ಯ ವಿವರ್ಜಿತೇನ. ಏನಿದು? ಇವನು ಒಂದು ಯಜ್ಞ ಕೂಡ ಮಾಡಿಲ್ಲ, ನಾ ಯಜ್ಞಂ ಒಂದು ಯಜ್ಞ ಮಾಡಿಲ್ಲ, ಒಂದು ದಾನ ಮಾಡಿಲ್ಲ, ಒಂದು ಧರ್ಮ ಮಾಡಿಲ್ಲ, ಒಂದು ವೇದ parayana ಕೂಡ ಮಾಡಿಲ್ಲ. ಇಂತಹ ಅಂತಹ ಪುಣ್ಯ ಇಲ್ಲದ ಇವನು ಇಲ್ಲಿಗೆ ನನಗನ್ನ ಮುಂಚೆನೆ ಬಂದ್ಬಿಟ್ಟಿದ್ದಾನಲ್ಲ, ಹೇಗೆ ಬಂದ ಅಂತ ಕೇಳ್ತಾನೆ. ಆಗ ದೇವತೆಗಳು ಹೀಗೆ ಹೇಳ್ತಾರೆ, ಅಂಬರೀಷ, ಹಿಂದೆ ಒಮ್ಮೆ ನಿನ್ನ ರಾಜ್ಯವನ್ನು ರಾಕ್ಷಸರು ಆಕ್ರಮಣ ಮಾಡಿದಾಗ ನೀನು ಇವನಿಗೆ ಯುದ್ಧಕ್ಕೆ ಹೋಗಲು ಆಜ್ಞಾಪಿಸ್ದೆ. ಅವನೊಬ್ಬನೇ ಇದ್ದ, ಹೋಗು ಅಂದ. ತನಗೆ ಅಷ್ಟೊಂದು ಶಕ್ತಿ ಇಲ್ಲ ಎಂದು ಗೊತ್ತಿದ್ದು ಕೂಡ ಇವನು ರಾಜಭಕ್ತಿಯಿಂದ ಯುದ್ಧಕ್ಕಿಳಿದ. ಧರ್ಮಕ್ಕೋಸ್ಕರ ಮಾಡ್ತಕ್ಕಂಥ ಯುದ್ಧವೂ ಸಹ ಯಜ್ಞದಂಥ ಫಲವನ್ನೇ ಕೊಡ್ತದೆ. ಆ ಪುಣ್ಯದಿಂದಾಗ ಅವನಿಗೆ ಇಲ್ಲಿ ಸ್ಥಾನ ಸಿಕ್ಕಿದೆ. ನ ಕೇವಲೋ ಯಜ್ಞ ವಿಧಿರ್ವಿಷ್ಟಕ ಪುಣ್ಯಂಚ ಸೂಕ್ಷ್ಮಂ ಬಹುಮಾರ್ಗಲಭ್ಯಂ, ಪುಣ್ಯಂಚ ಸೂಕ್ಷ್ಮಂ ಬಹುಮಾರ್ಗಲಭ್ಯಂ, ಯಾ ಸ್ವಾರ್ಥ ದೂರಾ ನಿಜ ದೇಶ ಭಕ್ತಿ, ಯಾ ಸ್ವಾರ್ಥ ದೂರಾ ನಿಜ ದೇಶ ಭಕ್ತಿ ಸಾ ನಾಮ ತುಲ್ಯ ನಿಗಮೈಶ್ಚ ಯಜ್ಞೈಃ, ಸಾ ನಾಮ ತುಲ್ಯ ನಿಗಮೈಶ್ಚ ಯಜ್ಞೈಃ. ಯಜ್ಞ ಒಂದೇ ಶ್ರೇಷ್ಠವಲ್ಲಪ್ಪ, ಪುಣ್ಯ ಎಂಬುದು ಬಹಳ ಸೂಕ್ಷ್ಮವಾದದ್ದು. ಅದನ್ನು ಅನೇಕ ಮಾರ್ಗಗಳಲ್ಲಿ ಪಡೆಯಬಹುದು. ಸ್ವಾರ್ಥ ಇಲ್ಲದೆ ದೇಶಭಕ್ತಿ ಅನ್ನುವುದು ಕೂಡ ವೇದ ಮಾರ್ಗ, ಯಜ್ಞ ಮಾರ್ಗಗಳಿಗೆ ಸಮಾನವಾದದ್ದು. ತಾನು ದೊಡ್ಡವನು ಎಂದು ಅಂಬರೀಷನ ಮನಸ್ಸಿನ ಯಾವುದೋ ಒಂದು ಮೂಲೆಯಲ್ಲಿದ್ದ ಸ್ವಲ್ಪ ಗರ್ವ ಕೂಡ ಈ ಘಟನೆಯಿಂದ ನಾಶ ಆಗಿಬಿಡ್ತು, ಎಗರೋಯ್ತು. ಆ ಕ್ಷಣದಿಂದ ಅವನು ಮಾಡ್ತಕ್ಕಂಥ ಪ್ರತಿ ಕೆಲಸವನ್ನು ಶ್ರೀಹರಿಗೆ ಅರ್ಪಿಸ್ತಾ ಬಂದ. ಸಮಸ್ತ ವೈಭವಗಳು ದಾರಿ ಮಾಡಿಕೊಂಡಿರುವುದು ನರಕಕ್ಕೆ ಎಂದು, ಈ ಜಗತ್ತು ನಶ್ವರ ಎಂದು ಅರ್ಥ ಮಾಡಿಕೊಂಡು ಅಂಥವರಿಗೋಸ್ಕರವಾಗಿ ಹಾತೊರೆಯುವುದು ಹುಚ್ಚುತನ ಎಂದು ಮನಗೊಂಡ. ಏ ಬೇಡ ಬೇಡ ಇದೆಲ್ಲ ಅಂತ. ಶ್ರೇಷ್ಠವಾದದ್ದು ಏನಾದರೂ ಇದ್ದರೆ ಅದು ಹರಿಭಕ್ತಿ ಒಂದೇ ಎಂದು ನಂಬಿ ತನ್ನ ಸ್ವಧರ್ಮವನ್ನು ಆಚರಿಸ್ತಾ ಭಗವದ್ಭಕ್ತರು ಹೇಳಿದ ರೀತಿಯಲ್ಲಿ ಭೂಮಿಯನ್ನು ಪಾಲಿಸಿಕೊಂಡಿದ್ದ. ವಸಿಷ್ಠ ಗೌತಮ ಮೊದಲಾದ ಮಹಾಮುನಿಗಳ ಸಹಾಯದಿಂದ ಸರಸ್ವತಿ ನದೀ ತೀರದಲ್ಲಿ ಅನೇಕ ಅಶ್ವಮೇಧ ಯಾಗಗಳನ್ನು ಮಾಡಿದ. ಯಾಗದಲ್ಲಿ ಭಾಗವಹಿಸಿದ. ಪ್ರತಿಯೊಬ್ಬರಿಗೂ ಲೆಕ್ಕವಿಲ್ಲದಷ್ಟು ದಕ್ಷಿಣೆ ಕೊಟ್ಟ, ತೃಪ್ತಿಪಡಿಸಿದ. ಹಾಗೆ ಯಜ್ಞಗಳಲ್ಲಿ ಸಂತೋಷಪಟ್ಟವರೆಲ್ಲ ದೇವತಾ ಸ್ವರೂಪಿಗಳಾಗಿ ಮೆರೆದರು. ಆದರೆ ನೋಡುವರ ಕಣ್ಣಿಗೆ ದೇವತೆಗಳಂತೆ ಕೂಡ ಕಾಣಿಸ್ಬಿಟ್ರು. ಅವನ ರಾಜ್ಯದ ಪ್ರಜೆಗಳು ಶ್ರೀಹರಿ ಕಥೆಯನ್ನು ಕೇಳುವುದರ ಜೊತೆಗೆ ತುಂಬ ಅವರೆಲ್ಲರೂ ಕೂಡ ಆ ಶ್ರೀಹರಿ ಕಥೆ ಅಂದ್ಬಿಟ್ರೆ ಸಾಕು, ಇಷ್ಟ ಆಗಿಬಿಡ್ತು. ಶ್ರೀಹರಿ ಲೀಲೆಗಳನ್ನು ಗಾಯನ ಮಾಡುವುದು ಅವ್ರಿಗೆ ಪ್ರಿಯವಾದ ಕಲಾಪವಾಗಿಬಿಡ್ತು. ದೇಶದಲ್ಲಿ ಎಲ್ಲರೂ ಕೂಡ ಶ್ರೀಹರಿ ವಿಚಾರವೇ. ಸ್ವರ್ಗಲೋಕದ ಆಸೆ ತೋರಿಸಿದರೂ ಆ ಪ್ರಜೆಗಳು ಶ್ರೀಹರಿ ಭಕ್ತಿ ಸಾಮ್ರಾಜ್ಯವನ್ನು ಬಿಡಲು ಯಾರಿಗೂ ಒಪ್ಕೊಳ್ಳೇ ಇಲ್ವಂತೆ. ಸಿದ್ಧರಿಗೂ ಸಿಗದ ಆನಂದದಲ್ಲವನು ಮುಳುಗೋಗಿದ್ರು. ತುಚ್ಛವಾದ ಸುಖಗಳ ಕಡೆ ಕಣ್ಣೆತ್ತಿಯೂ ನೋಡ್ತಾ ಇರಲಿಲ್ಲ. ಅಲ್ಪ ಸುಖಕ್ಕಾಗಿ ಭಕ್ತಿ ಎಂಬ ಸುಧಾರಸವನ್ನು ತ್ಯಾಗ ಮಾಡಲಿಲ್ಲ. ಅಂಬರೀಷನ ರಾಜ್ಯದಲ್ಲಿ ಅಂತಹ ಪ್ರಜೆಗಳು ಇದ್ದರು. ಯಥಾ ರಾಜ ತಥಾ ಪ್ರಜಾ. ರಾಜ ಹೇಗೆ ನಡ್ಕೊಳ್ತಾ ಇರ್ತಾನೋ ಪ್ರಜೆಗಳೂ ಹಾಗೆ ನಡ್ಕೊಳ್ತಾರೆ. ಅಂಬರೀಷ ರಾಜರ್ಷಿ, ಅವನಿಗೆ ಹರಿಭಕ್ತಿ ಸಿದ್ಧಿಯಾಗಿತ್ತು. ಅಂಬರೀಷನು ನಿರ್ಮಲ ಚಿತ್ತವನ್ನು, ನಿಶ್ಚಲ ಚಿತ್ತವನ್ನು ಸಂಪಾದಿಸಿದ.